ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಂದು ಶಾತವಾಹನರ ಕುರಿತು ಕೆಲವೊಂದು ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ, ದಕ್ಷಿಣ ಭಾರತವನ್ನು ಆಳಿದ ಪ್ರಥಮ ರಾಜವಂಶ ಯಾವುದು ಅಂತ. ದಕ್ಷಿಣ ಭಾರತವನ್ನು ಆಳಿದ ಪ್ರಥಮ ರಾಜವಂಶ ಎ ಕದಂಬರು, ಬಿ ಚೋಳರು, ಸಿ ಶಾತವಾಹನರು, ಡಿ ಗಂಗರು ಅಂತ. ಇದಕ್ಕೆ ಸರಿಯಾದ ಉತ್ತರ ಸಿ ಶಾತವಾಹನರು. ಇವರು ದಕ್ಷಿಣ ಭಾರತವನ್ನು ಆಳಿದ ಪ್ರಥಮ ರಾಜವಂಶವಾಗಿದೆ. ಕದಂಬರು ಕರ್ನಾಟಕವನ್ನು ಆಳಿದ ಪ್ರಥಮ ಕನ್ನಡ ಮನೆತನವಾಗಿದೆ ಕದಂಬರು. 2, ಶಾತವಾಹನರು ಯಾರ ಸಾಮಂತರಾಗಿದ್ದರು ಅಂದರೆ ಆಪ್ಷನ್ ಎ ಗುಪ್ತರು, ಬಿ ಮೌರ್ಯರು, ಸಿ ವರ್ಧನರು, ಡಿ ಕುಶಾನರು. ಶಾತವಾಹನರು ಮೌರ್ಯರ ಸಾಮಂತರಾಗಿದ್ದರು. ಶಾತವಾಹನರ ಸ್ಥಾಪಕ ಯಾರು ಅಂತ ಆಪ್ಷನ್ ಎ ಸಿಮುಖ, ಬಿ ಹಾಲ, ಸಿ ಒಂದನೇ ಶಾತಕರ್ಣಿ, ಡಿ ಗೌತಮಿಪುತ್ರ ಶಾತಕರ್ಣಿ. ಸರಿಯಾದ ಉತ್ತರ ಆಪ್ಷನ್ ಎ ಸಿಮುಖನು ಶಾತವಾಹನರ ಸ್ಥಾಪಕನಾಗಿದ್ದನು. 4, ಶಾತವಾಹನರ ರಾಜಧಾನಿ ಯಾವುದಾಗಿತ್ತು ಅಂತ option A Banavasi, B Talakadu, C Paithana, D Thanjavur. Paithana ಸರಿಯಾದ ಉತ್ತರ ಸಿ ಪೈಠಣ ಅಥವಾ ಪ್ರತಿಷ್ಠಾನಪುರ. ಪ್ರತಿಷ್ಠಾನಪುರ ಎಂಬುದು ಶಾತವಾಹನರ ರಾಜಧಾನಿಯಾಗಿತ್ತು. ಅದೇ ರೀತಿ ಬನವಾಸಿಯು ಕದಂಬರ ರಾಜಧಾನಿಯಾಗಿತ್ತು, ತಲಕಾಡು ಗಂಗರ ರಾಜಧಾನಿಯಾಗಿತ್ತು, ತಂಜಾವೂರು ಚೋಳರ ರಾಜಧಾನಿಯಾಗಿತ್ತು. 5, ಶಾತವಾಹನರ ಪ್ರಸಿದ್ಧ ದೊರೆ ಯಾರು ಅಂತ ಆಪ್ಷನ್ ಎ ಹಾಲ, ಬಿ ಪುಳುಮಾಯಿ, ಸಿ ಗೌತಮಿಪುತ್ರ ಶಾತಕರ್ಣಿ, ಡಿ ಒಂದನೇ ಶಾತಕರ್ಣಿ. ಸರಿಯಾದ ಉತ್ತರ ಸಿ ಗೌತಮಿಪುತ್ರ ಶಾತಕರ್ಣಿಯು ಶಾತವಾಹನರ ಪ್ರಸಿದ್ಧ ದೊರೆಯಾಗಿದ್ದನು. 6, ಗೌತಮಿಪುತ್ರ ಶಾತಕರ್ಣಿ ಕುರಿತು ತಿಳಿಸುವ ಶಾಸನ ಯಾವುದು ಅಂತ ಎ ಅಲಹಾಬಾದ್ ಶಾಸನ, ಬಿ ನಾಸಿಕ್ ಶಾಸನ, ಸಿ ಜುನಾಗಢ ಶಾಸನ, ಡಿ ಉತ್ತರ ಮೇರೂರು ಶಾಸನ. ಸರಿಯಾದ ಉತ್ತರ ಬಿ ನಾಸಿಕ್ ಶಾಸನ. ಇದು ಗೌತಮಿಪುತ್ರ ಶಾತಕರ್ಣಿಯ ಕುರಿತು ತಿಳಿಸುತ್ತದೆ. ಅದೇ ರೀತಿ ಅಲಹಾಬಾದ್ ಶಾಸನ ಸಮುದ್ರಗುಪ್ತನ ಕುರಿತು ತಿಳಿಸುತ್ತದೆ. ಜುನಾಗಢ ಶಾಸನ ರುದ್ರದಾಮನ ಕುರಿತು ತಿಳಿಸುತ್ತದೆ. ಅದೇ ರೀತಿ ಉತ್ತರ ಮೇರು ಶಾಸನ ಚೋಳರ ಆಡಳಿತ ಕುರಿತು ತಿಳಿಸುತ್ತದೆ. 7, ಶಾತವಾಹನರು ಯಾವ ಧರ್ಮದ ಅನುಯಾಯಿಗಳಾಗಿದ್ದರು? ಆಪ್ಷನ್ ಎ ಹಿಂದೂ ಧರ್ಮ, ಬಿ ಬೌದ್ಧ ಧರ್ಮ, ಸಿ ಜೈನ ಧರ್ಮ, ಡಿ ವೈದಿಕ ಧರ್ಮ. ಸರಿಯಾದ ಉತ್ತರ ಡಿ ವೈದಿಕ ಧರ್ಮ. ಶಾತವಾಹನರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು.
8, ಗಾಥಾ ಸಪ್ತಸತಿ ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂತ? ಎ ಒಂದನೇ ಶಾತಕರ್ಣಿ, ಬಿ ಸಿಮುಖ, ಸಿ ಹಾಲ, ಡಿ ಗೋವಿಂದ ಅಂತ. ಗಾಥಾ ಸಪ್ತಸತಿ ಎಂಬ ಕೃತಿಯನ್ನು ರಚಿಸಿದವರು ಹಾಲ ಎಂಬ ಕವಿ ಮತ್ತು ರಾಜನೂ ಕೂಡ ಆಗಿದ್ದನು. ಇದು ಪ್ರಾಕೃತ ಭಾಷೆಯಲ್ಲಿ ರಚಿಸಲಾಗಿದೆ. ಪ್ರಾಕೃತ ಭಾಷೆಯಲ್ಲಿ ರಚಿಸಲಾಗಿದೆ ಗಾಥಾ ಸಪ್ತಸತಿ ಎಂಬ ಕೃತಿ. ಮೊಟ್ಟ ಮೊದಲು ಬಾರಿಗೆ ಬ್ರಾಹ್ಮಣರಿಗೆ ಭೂದಾನ ನೀಡಲು ಪ್ರಾರಂಭಿಸಿದ ಮನೆತನ ಯಾವುದು ಅಂತ? ಎ ಮೌರ್ಯರು, ಬಿ ಕಣ್ವರು, ಸಿ ಶುಂಗರು, ಡಿ ಶಾತವಾಹನರು ಅಂತ. ಸರಿಯಾದ ಉತ್ತರ ಡಿ ಶಾತವಾಹನರು ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣರಿಗೆ ಭೂದಾನ ನೀಡಲು ಪ್ರಾರಂಭಿಸಿದರು. 10, ಭಾರತದಲ್ಲಿ ಅತಿ ಉದ್ದವಾದ ಚೈತ್ಯವಿರುವುದು ಎಲ್ಲಿ ಅಂತ? ಆಪ್ಷನ್ ಎ ನಾಸಿಕ್ನಲ್ಲಿ, ಬಿ ಅಮರಾವತಿಯಲ್ಲಿ, ಸಿ ಅಜಂತಾದಲ್ಲಿ, ಡಿ ಕಾರ್ಲೆಯಲ್ಲಿ ಅಂತ. ಸರಿಯಾದ ಉತ್ತರ ಭಾರತ ಅತಿ ದೊಡ್ಡ ಚೈತ್ಯವಿರುವುದು, ಉದ್ದವಾದ ಚೈತ್ಯವಿರುವುದು ಡಿ ಕಾರ್ಲೆಯಲ್ಲಿ. ಶಾತವಾಹನರ ರಾಜಧಾನಿಯಾದ ಪ್ರತಿಷ್ಠಾನ ಅಥವಾ ಪೈಠಾನವು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತ? ಎ ಕುದುರೆಗಳಿಗೆ, ಬಿ ಹತ್ತಿ ಬಟ್ಟೆಗೆ, ಸಿ ವಜ್ರಕ್ಕೆ, ಡಿ ಮೇಲಿನ ಯಾವುದಕ್ಕೆ ಅಲ್ಲ, ಯಾವುದೂ ಅಲ್ಲ ಅಂತ. ಪ್ರತಿಷ್ಠಾನಪುರವು ಹತ್ತಿ ಬಟ್ಟೆಗಳಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. 12, ಆಂಧ್ರ ಭೃತ್ಯರು ಅಥವಾ ಸೇವಕರು ಎಂದು ಯಾರನ್ನು ಕರೆಯುವರು ಅಂತ? ಎ ಗುಪ್ತರು, ಬಿ ಮೌರ್ಯರಿಗೆ, ಸಿ ಶಾತವಾಹನರಿಗೆ, ಡಿ ವರ್ಧನರಿಗೆ ಅಂತ. ಸಿ ಶಾತವಾಹನರಿಗೆ ಆಂಧ್ರ ಭೃತ್ಯರು ಅಥವಾ ಸೇವಕರು ಎಂದು ಕರೆಯುವರು. 13, ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದು ಹೊಂದಿದ ಶಾತವಾಹನ ದೊರೆ ಯಾರು ಅಂತ? ಎ ಒಂದನೇ ಶಾತಕರ್ಣಿ, ಬಿ ಗೌತಮಿ ಪುತ್ರ ಶಾತಕರ್ಣಿ, ಸಿ ಕನ್ನ ಅಥವಾ ಕೃಷ್ಣ, ಡಿ ಸಿಮುಖ ಅಂತ. ಸರಿಯಾದ ಉತ್ತರ ಬಿ ಗೌತಮಿ ಪುತ್ರ ಶಾತಕರ್ಣಿಯು ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದ್ದನು. 14, ದಕ್ಷಿಣ ಪತೇಶ್ವರ ಎಂಬ ಬಿರುದಿಗೆ ಪಾತ್ರನಾಗಿದ್ದ ಶಾತವಾಹನ ಅರಸ ಯಾರು ಅಂತ ಕೇಳಿದ್ದಾರೆ. ಇದರಲ್ಲಿ ದಕ್ಷಿಣ ಪತೇಶ್ವರ ಎಂಬ ಬಿರುದಿಗೆ ಪಾತ್ರವಾಗಿದ್ದ ಶಾತವಾಹನ ಅರಸ ಅಂತ ಕೇಳಿದ್ದಾರೆ. ದಕ್ಷಿಣದ ಅರಸ ಅಲ್ಲ, ದಕ್ಷಿಣದ ಅರಸ ಅಂದರೆ ಇಮ್ಮಡಿ ಪುಲಕೇಶಿ ಬರ್ತಾನೆ. ಶಾತವಾಹನ ಅರಸ A Hala, B Simukha, C Gautamiputra Pulumayi, D Vasishthiputra Pulumayi ಅಂತ. ಸರಿಯಾದ ಉತ್ತರ ಡಿ ವಶಿಷ್ಠಪುತ್ರ ಪುಳಮಾಯಿ. ಶಾತವಾಹನರ ಕಾಲದಲ್ಲಿ ಯಾವ ಭಾಷೆಯು ರಾಜ್ಯ ಭಾಷೆಯಾಗಿತ್ತು ಅಂತ? A Kannada, B Telugu, C Sanskrit, D Prakrit. ಸರಿಯಾದ ಉತ್ತರ ಪ್ರಾಕೃತವು ಶಾತವಾಹನರ ಕಾಲದ ರಾಜ್ಯ ಭಾಷೆಯಾಗಿತ್ತು. ಅಜಂತದ ಯಾವ ಗುಹೆಗಳು ಶಾತವಾಹನರ ಕಾಲದ ಚಿತ್ರಕಲೆಯನ್ನು ಹೊಂದಿವೆ ಅಂತ? ಆಪ್ಷನ್ ಎ 4 ಮತ್ತು 5ನೇ ಗುಹೆ, 9 ಮತ್ತು 10ನೇ ಗುಹೆ, ಸಿ 5 ಮತ್ತು 6ನೇ ಗುಹೆ, ಡಿ ಯಾವುದೂ ಅಲ್ಲ ಅಂತ. 9 ಮತ್ತು 10ನೇ ಗುಹೆಗಳು ಅಜಂತದಲ್ಲಿ ಶಾತವಾಹನರ ಕಾಲದ ಚಿತ್ರಕಲೆಯನ್ನು ಹೊಂದಿವೆ.
17, ಶಾತವಾಹನರ ಕಾಲದ ಪ್ರಮುಖ ಸ್ತೂಪಗಳೆಂದರೆ ಯಾವುವು ಅಂತ ಕೇಳಿದರೆ, ಎ ಕಾರ್ಲೆ ಮತ್ತು ಅಜಂತ, ಬಿ ಅಮರಾವತಿ ಮತ್ತು ನಾಗಾರ್ಜುನಕೊಂಡ, ಸಿ ಅಜಂತ ಮತ್ತು ಎಲ್ಲೋರ, ಡಿ ಐಹೊಳೆ ಮತ್ತು ನಾಸಿಕ್. ಸರಿಯಾದ ಉತ್ತರ ಬಿ ಅಮರಾವತಿ ಮತ್ತು ನಾಗಾರ್ಜುನಕೊಂಡ ಎಂಬಲ್ಲಿ ಶಾತವಾಹನರ ಪ್ರಮುಖ ಸ್ತೂಪಗಳಿವೆ. ಶಾತವಾಹನರ ಆರ್ಥಿಕ ಸ್ಥಿತಿಯಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಯಾರು ಅಂತ? ಎ ಕೈಗಾರಿಕೆಗಳು, ಬಿ ಶ್ರೇಣಿಗಳು, ಸಿ ಕಾರ್ಮಿಕರು, ಡಿ ಆಡಳಿತಗಾರರು ಅಂತ. ಸರಿಯಾದ ಉತ್ತರ ಬಿ ಶ್ರೇಣಿಗಳು. 19, ಯಾವ ಶಾತವಾಹನ ದೊರೆ ಏಕ ಬ್ರಾಹ್ಮಣ ಎಂಬ ಬಿರುದನ್ನು ಹೊಂದಿದ್ದನು ಅಂತ? A Hala, B Yajnashri Satakarni, C Mahabhashya, D Gautamiputra Satakarni. ಸರಿಯಾದ ಉತ್ತರ ಡಿ ಗೌತಮಿಪುತ್ರ ಶಾತಕರ್ಣಿಯು ಏಕಬ್ರಾಹ್ಮಣ ಎಂಬ ಬಿರುದನ್ನು ಹೊಂದಿದ್ದನು. 20, ಬೃಹತ್ ಕಥಾ ಅಥವಾ ವಡ್ಡ ಕಥಾವನ್ನು ಬರೆದವರು ಯಾರು ಅಂತ? A Hala, B Gunadhya, C Kundacharya, D Sarvavarma. ಸರಿಯಾದ ಉತ್ತರ ಗುಣಾಢ್ಯನು ಬೃಹತ್ ಕಥಾ ಅಥವಾ ವಡ್ಡ ಕಥಾವನ್ನು ರಚಿಸಿದನು. 21, ಡ್ಯಾಶ್ ಎಂಬ ಪೌರಸಭೆಗಳು ಶಾತವಾಹನರ ಕಾಲದ ಪಟ್ಟಣಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವು ಅಂತ. ಎ ರಾಜಮತ್ಯ ಸಭೆ, ಬಿ ನಿಗಮ ಸಭೆ, ಸಿ ಮಹಾಮತ್ಯ ಸಭೆ, ಡಿ ಮಹಾಭೋಜ ಸಭೆ. ಸರಿಯಾದ ಉತ್ತರ ನಿಗಮ ಸಭೆ. 22, ಶಾತವಾಹನರ ಕಾಲದಲ್ಲಿ ರೈತರು ತಮ್ಮ ಉತ್ಪತ್ತಿಯ ಡ್ಯಾಶ್ ಭಾಗವನ್ನು ಕಂದಾಯವಾಗಿ ರಾಜ್ಯಕ್ಕೆ ಸಲ್ಲಿಸುತ್ತಿದ್ದರು ಅಂತ. ಎ 1 ಮೂರಾಂಶ, ಬಿ 1 ನಾಲ್ಕಾಂಶ, ಸಿ 1 ಐದಾಂಶ, ಡಿ 1 ಆರಾಂಶ. ಸರಿಯಾದ ಉತ್ತರ ಸಿ 1 ಐದಾಂಶ ಭಾಗದಷ್ಟು ಕಂದಾಯವನ್ನು ರಾಜ್ಯಕ್ಕೆ ಸಲ್ಲಿಸುತ್ತಿದ್ದರು. 23, ಬಳ್ಳಿಗಾಮೆಯ ಯಾವ ಪ್ರತಿಮೆ ಶಾತವಾಹನರ ಕಾಲಕ್ಕೆ ಸೇರಿದ್ದಾಗಿದೆ ಅಂದರೆ? A Vardhamana Mahavira, B Bhagavati, C Ugra Narasimha, D Tara Bhagavati. ಸರಿಯಾದ ಉತ್ತರ ತಾರಾ ಭಗವತಿಯಾಗಿದೆ. ಅಮರಾವತಿ ಮತ್ತು ನಾಗಾರ್ಜುನ ಕೊಂಡದಲ್ಲಿನ ಪ್ರಸಿದ್ಧವಾದ ಭವ್ಯ ಶಿಲ್ಪ ಕಲಾಕೃತಿಗಳಲ್ಲಿ ಡ್ಯಾಶ್ನ ಜೀವನ ಚರಿತ್ರೆಯು ಕಾಣಬಹುದು ಅಂತ. ಎ ವಿಷ್ಣುವಿನ ಚರಿತ್ರೆ, B Shiva, C Mahavira, D Buddha. ಸರಿಯಾದ ಉತ್ತರ ಬುದ್ಧನ ಜೀವನ ಚರಿತ್ರೆಯನ್ನು ಕಾಣಬಹುದಾಗಿದೆ. 25, ಪಾಣಿನಿಯ ವ್ಯಾಕರಣ ಗ್ರಂಥ ಯಾವುದು ಅಂತ? ಮಹಾಭಾಷ್ಯ, ಅಷ್ಟಾಧ್ಯಾಯಿ, ಶಕುಂತಲ, ನಳಚರಿತೆ. ಅಷ್ಟಾಧ್ಯಾಯಿಯು ಪಾಣಿನಿಯ ವ್ಯಾಕರಣ ಗ್ರಂಥವಾಗಿದೆ. 26, ಮೊದಲಿಗೆ ಸೀಸದ ನಾಣ್ಯಗಳನ್ನು ಜಾರಿಗೆ ತಂದವರು ಯಾರು ಅಂತ? ಎ ಗುಪ್ತರು, ಬಿ ಮೌರ್ಯರು, ಸಿ ಶಾತವಾಹನರು, ಡಿ ಪಲ್ಲವರು ಅಂತ. ಸರಿಯಾದ ಉತ್ತರ ಸಿ ಶಾತವಾಹನರು ಮೊದಲಿಗೆ ಸೀಸದ ನಾಣ್ಯಗಳನ್ನು ಜಾರಿಗೆ ತಂದರು. 27, ಕರ್ಮಕಾರರು ಎಂದರೆ? ಎ ಬಡಗಿಗಳು, ಬಿ ಕೂಲಿಕಾರರು, ಸಿ ಕಸಗುಡಿಸೋರು, ಡಿ ರಾಜರು. ಸರಿಯಾದ ಉತ್ತರ ಬಿ ಕೂಲಿಕಾರರು ಕರ್ಮಕಾರರು ಎಂದು ಕರೆಸಿಕೊಳ್ಳುತ್ತಿದ್ದರು. 28, ಶಾತವಾಹನರ ಕಾಲದ ಜೈನ ದಿಗಂಬರ ಆಚಾರ್ಯ ಯಾರು ಅಂತ? A Bhadrabahu, B Jinasena, C Mahaviracharya, D Kundacharya. ಸರಿಯಾದ ಉತ್ತರ ಡಿ ಕುಂದಾಚಾರ್ಯ.
29, ಸರ್ವವರ್ಮನು ಕಾತಂತ್ರ ವ್ಯಾಕರಣ ಕೃತಿಯನ್ನು ರಚಿಸಿದ್ದು ಯಾವ ಭಾಷೆಯಲ್ಲಿ ಅಂತ? ಎ ಪ್ರಾಕೃತ, ಬಿ ಪೈಶಾಚಿಕ, ಸಿ ಸಂಸ್ಕೃತ, ಡಿ ಕನ್ನಡ. ಸರಿಯಾದ ಉತ್ತರ ಸಂಸ್ಕೃತದಲ್ಲಿ ಸರ್ವವರ್ಮನು ಕಾತಂತ್ರ ವ್ಯಾಕರಣ ಕೃತಿಯನ್ನು ರಚಿಸಿದ್ದಾನೆ. ವಿಹಾರವನ್ನು ಹೀಗೂ ಕರೆಯುವರು ಅಂತ? ಎ ಸ್ತೂಪ, ಬಿ ಸಂಘರಾಮ, ಸಿ ಮಹಾವಿಹಾರ, ಡಿ ಚೈತ್ಯ. ಸರಿಯಾದ ಉತ್ತರ ಬಿ ಸಂಘರಾಮ ಅಂತ ಕರೀತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.